ಮುಳುಬಾಗಲು ತಾಲೂಕು ಬೈರ್ಕೂರು ಹೋಬಳಿ ಟಿ ಕುರುಬರಳ್ಳಿ ಗ್ರಾಮದಲ್ಲಿ ಶೇಕಡ ಎಪ್ಪತ್ತರಷ್ಟು ನಾಯಕ ಜನಾಂಗದೇ ಹತ್ತು ಸಾವಿರ ಕುರಿ ಇದೆ ಇದು ಕ್ರೀಸ್ ದಾಖಲೆ ಅಲ್ಲ ಇದು ಹತ್ತು ಸಾವಿರ ಕುರಿ ಯಾವತ್ತೆಲ್ಲಿ ಇಲ್ಲ ಇವತ್ತು ಯಾಕೋ ಕುರಿಗಳು ಜಾನುವಾರುಗಳು ಮೇಯಿಸಲ್ಲ ಅಂದರೆ ಗೋಮಾಳ ಜಮೀನಿಲ್ಲ ಎಲ್ಲ ಭೂಗಳ್ಳರ ಕಪ್ಪಿ ಮಿಶ್ರಿಯಲ್ಲಿದೆ ಅಂತಹ ಗ್ರಾಮದ ಟಿ ಕುರುಬರಳ್ಳಿ ಗ್ರಾಮಕ್ಕೆ ರೈತ ಸಂಘದ ನಿರಂತರವಾಗಿ ಮೂರು ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಅಂದಿನ ತಹಸೀಲ್ದಾರ್ ಪ್ರವೀಣ್ನವರು ಡಿ ಸಿ ಮಂಜುನಾಥ್ ಸಾಹೇಬರ ಸೂಚನೆಯಂತೆ ಆ ಒಂದು ಟಿ ಕುರುಬ್ರಲ್ಲಿ ಅರವತ್ತೈದು ಎಕರೆ ಗೋಮಾಳ ಜಮೀನನ್ನು ಕುರಿಗಾಯಿಗಳಿಗೆ ಮೀಸಲಿಟ್ಟಿರುವಂತಹ ಯಶಸ್ವಿ ಹೋರಾಟ ಅಂದರೆ ಅದು ರೈತ ಸಂಘದ್ದು ಯಾಕಂದರೆ ರೈತ ಯಾರನ್ನ ಯಾರನ್ನೇ ಅಪವಾದ ನಾನು ಅದನ್ನು ಕೇಳಲ್ಲ ಇವತ್ತು ನಮ್ಮ ರೈತರು ಇದ್ದಾರೆ ಕೇಳಿ ನಮ್ಮ ಇದ್ದಾರೆ ನಮ್ಮ ಇದ್ದಾರೆ ನಮ್ಮ ಇದ್ದಾರೆ ಇಷ್ಟು ಕೃಷ್ಣಪ್ಪ ಎಲ್ಲ ಇದ್ದಾರೆ ಆದರೆ ಅಲ್ಲೆಲ್ಲ ರೀತಿ ಇರೋದು ಅಲ್ಲಿ ಬಲಾ ಡಿಗ್ರಿ ಯಾವ ರೀತಿ ಅಂದರೆ ಪಾಪ ಅಮಾಯಕರ ಮೇಲೆ ಕೇಸ್ ಹಾಕಿ ಇಪ್ಪತ್ತೆಂಟು ಜನ ಜೈಲಿಗೆ ಕಳಿಸಿದ್ರು ಆದರೆ ಅದನ್ನು ಸವಾಲಾಗಿ ತಗೊಂಡು ಇವತ್ತು ಅರವತ್ತೈದು ಎಕರೆ ಉಳಿಸಿದ್ದೀವಿ ಇವತ್ತೇನು ದರಖಾಸ್ ಕಮಿಟಿ ಇದೆ ಪಿ ನಂಬರ್ ದುರಸ್ತಿ ಮಾಡ್ತಾ ಇದ್ದಾರೆ ದಯವಿಟ್ಟು ಮುಳಬಾಗಲೋ ತಹಸೀಲ್ದಾರರಂಥ ಗೀತಾ ಮೇಡಮ್ ಅವ್ರಿಗೆ ಯಾಕಂದರೆ ನೀವು ಸ್ಥಳೀಯರಾಗಿದ್ದೀರಾ ಸ್ಥಳೀಯರ ಕಷ್ಟ ಸುಖ ಏನಂದ್ ಗೊತ್ತಿದೆ ನೀವು ಪ್ರಾಮಾಣಿಕತೆಗೆ ಧಕ್ಕೆ ಬರುವಂತೆ ಕೆಳ ಹಂತದ ಅಧಿಕಾರಿಗಳು ನಡ್ಕೊತಾ ಇದ್ದಾರೆ ಅದರ ಬಗ್ಗೆ ನಾನು ಚರ್ಚೆ ಮಾಡಲ್ಲ ಈ ಕೂಡಲೇ ಟಿ ಕುರುಬರಳ್ಳಿ ಅರವತ್ತೈದು ಎಕರೆ ಜಮೀನಿನದ ಸರ್ವೆ ನಂಬರ್ ಮೂವತ್ತೈದು ಮತ್ತು ಮೂವತ್ತಾರರಲ್ಲಿ ಅರವತ್ತಾರು ಮೂವತ್ತೇಳರಲ್ಲಿ ಏನು ಅರವತ್ತೈದು ಎಕರೆ ನಾವು ಉಳಿಸಿದ್ದೀವಿ ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲಾ ಉಪಾಧಿಕಾರಿಗಳು ತಾಲೂಕು ದಂಡಾಧಿಕಾರಿಗಳು ಭೇಟಿ ನೀಡಿ ಅದನ್ನು ಪರಿಶೀಲನೆ ಮಾಡಿ ಅದನ್ನು ಪಾಣಿಯಲ್ಲಿ ಜಾನುವಾರುಗಳಿಗೆ ಮೀಸಲು ಟಿ ಕುರುಬರಳ್ಳಿ ಜಾನುವಾರುಗಳಿಗೆ ಮೀಸಲು ಅಂಥೇಳಿ ಈ ಕೂಡಲೇ ಅದನ್ನು ಆದೇಶ ಮಾಡಬೇಕು ಅಂತೇಳಿ ಈ ಮೂಲಕ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಮಾಡುವ ಜೊತೆಗೆ ಯಾವುದೇ ಕಾರಣಕ್ಕೂ ಆ ಒಂದು ಅರವತ್ತೈದು ಎಕರೆಯಲ್ಲಿ ಯಾವುದೇ ಬಲಾಢ್ಯರಿಗೆ ಮಂಜೂರು ಮಾಡಬಾರದು ದರಖಾಸ್ ಕಂಪನಿ ಮುಖಾಂತರ ಯಾವ ಐವತ್ತೇಳರಲ್ಲಿ ಆ ಮಂಜೂರಾತಿ ಆದರೆ ರೈತರ ಕುರಿಗಾಯಿಗಳ ಇಂದ ರಕ್ತ ಕ್ರಾಂತಿ ಉಂಟಾಗ್ತದೆ ಅಂತೇಳಿ ಈ ಮೂಲಕ ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದೆ